ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗೊಟ್ಟಿಗೆರೆಯಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್‌ಕುಮಾರ್ ಸೈನ್ಯ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಪವರ್ ಕಪ್ ಹೆಸರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶ್ರೀಯುತರಾದ ಜೇಡರಹಳ್ಳಿ ಕೃಷ್ಣಪ್ಪ, ಚಾಲುಕ್ಯ ಶ್ರೀಧರ್, ಟಿಎಸ್ಆರ್ ಪ್ರದೀಪ್ ರಾಜ್, ಉಮೇಶ್, ಡಾಬಾ ಮಂಜಣ್ಣ, ಭಾಸ್ಕರ್, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್‌ಕುಮಾರ್ ಸೈನ್ಯ ಸಮಿತಿ ರಾಜ್ಯಾಧ್ಯಕ್ಷ ಪ್ರಜ್ವಲ್ ರವರು, ಪದಾಧಿಕಾರಿಗಳಾದ ರೋಷನ್, ಮೋಹನ್, ಚೇತನ್, ಮಾರೇಗೌಡ ಮತ್ತಿತರರು ಹಾಜರಿದ್ದರು.
ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಇವತ್ತು ಬನ್ನೇರುಘಟ್ಟದ ಗೊಟ್ಟಿಗೆರೆ ಗ್ರಾಮದಲ್ಲಿ ಕ್ರಿಕೆಟನ್ನು ಆಯೋಜಿಸಿದ್ದಾರೆ. ಈ ಕ್ರಿಕೆಟು ಪೂರ್ವಕದಲ್ಲಿ ಇರಲಿಲ್ಲ. ಇದು ಪ್ರಾರಂಭವಾಗಿ ಮೂವತ್ತೆರಡು ವರ್ಷ ಆಯಿತು. ಅಂದಿನಿಂದ ಇಂದಿನವರೆಗೂ ಪ್ರಪಂಚದಲ್ಲಿ ಒಂದು ಉತ್ತಮವಾದ ಕ್ರೀಡೆಯಾಗಿ ಹೊರಹೊಮ್ಮಿದೆ. ಜಗತ್ತಿನ ಎಲ್ಲರ ಹೃದಯದ ಮೆಚ್ಚುಗೆಯ ಆಟವಾಗಿದೆ. ಹಾಗಾಗಿ ಯುವ ಪೀಳಿಗೆಯಲ್ಲೂ ಸಹ ಇದು ಒಂದು ಅತ್ಯುತ್ತಮ ಆಟವಾಗಿ ಪ್ರದರ್ಶನಗೊಳ್ತಾ ಆವಾವ ಭಾಗದಲ್ಲಿ ಇದಕ್ಕೆ ಒಂದು ಸ್ಫೂರ್ತಿಯನ್ನು ತುಂಬುವ ಮುಖೇನ ಈ ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಗೆದ್ದಂಥವರು ಬಹುಮಾನವನ್ನು ಪಡಿತಾರೆ, ಸೋತವರು ಬಹುಮಾನವಿಲ್ಲದಿದ್ದರೂ ಸಹ ಆಟದ ಹರ್ಷವನ್ನು ಮೈಗೂಡಿಸಿಕೊಂಡು ಮತ್ತೆ ಮುಂದಿನ ವರ್ಷ ಗೆಲ್ಲುವ ಹಂಬಲದಲ್ಲಿ ಹೋಗಿ ಇನ್ನು ಹೆಚ್ಚಿನ ಪ್ರಾಕ್ಟೀಸನ್ನು ಮಾಡಿ ಮುಂದಿನ ಬಾರಿ ತಾವು ಗೆಲ್ಲಬೇಕು ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಇವತ್ತಿನ ಆಟದ ಮೈದಾನದಲ್ಲಿ ತಾಯಿ ನನ್ನ ಭುವನೇಶ್ವರಿ ಮತ್ತು ಕನ್ನಡ ಅನ್ನುವ ಸ್ಮರಿಸ್ತಾ, ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನೆಲ್ಲರನ್ನ ಅಗಲಿದ್ದರೂ ಸಹ ನಮ್ಮೆಲ್ಲರ ಹೃದಯದ ಅಂತರಾಳದಲ್ಲಿದ್ದಾರೆ. ಅವರಿಗೂ ಸಹ ನಮನವನ್ನು ಸಲ್ಲಿಸಿ ಈ ನಾಡಿನಲ್ಲಿ, ಈ ದೇಶದಲ್ಲಿ ಉತ್ತಮವಾದ ಆಟಕ್ಕೆ, ಉತ್ತಮವಾದ ಜನಕ್ಕೆ, ಉತ್ತಮವಾದ ಸಾಧನೆ ಮಾಡಿದ ಸಾಧಕ ಸಾಧಕರಿಗೆ ಯಾವತ್ತೂ ಅವರಿಗೆ ಗೌರವ ನಮನ ಇದ್ದೇ ಇರುತ್ತೆ ಅನ್ನೋದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ. ಹಾಗೆ ವೇದಿಕೆಯಲ್ಲಿ ಉಮೇಶ್ ಅವರಿದ್ದಾರೆ, ಪ್ರತೀತರವರಿದ್ದಾರೆ, ಮತ್ತೊಬ್ಬ ಉಮೇಶ ಉಮೇಶ್ ರವರು, ಭಾಸ್ಕರ್ ಅವರು, ಈ ಒಂದು ಟೂರ್ನಮೆಂಟಿನ ಎಲ್ಲ ಪ್ರಜ್ವಲ್ ಪದಾಧಿಕಾರಿಗಳು ಬಹಳ ಹರ್ಷದಿಂದ ಆಟ ಆಡ್ತಾ ಇದ್ದಾರೆ. ಇವತ್ತು ನನಗೆ ಮೈಸೂರಿಗೆ ಹೋಗುವಂಥ ಕಾರ್ಯಕ್ರಮ ಇತ್ತು. ನಮ್ಮ ಸಿದ್ದುವರವರು ನನಗೆ ಬಹಳ ಆತ್ಮೀಯರು, ಬರಲೇಬೇಕು ಅಂತೇಳಿ ನನಗೆ ಒತ್ತಡವನ್ನು ಕೊಟ್ಟರು. ಆಮೇಲೆ ಇನ್ನೂ ಸಹ ನನಗೆ ಆತ್ಮೀಯರು ಇದ್ದಾರೆ. ಇವತ್ತು ನಮ್ಮ ಮಂಜಣ್ಣವ್ರು ಇರ್ಬೋದು, ದೀಪವ್ರು ಇರ್ಬೋದು, ಇವರೆಲ್ಲ ನಮಗೆ ಸೋದರರಾಗಿದ್ದಾರೆ. ಹಾಗಾಗಿ ಒಂದು ಬಾಂಧವ್ಯ ಇತ್ತು. ನಾನು ಎಲ್ಲಿದೆ ಅಂತ ಗೊತ್ತಿಲ್ಲ, ಅಂದ್ರೆ ಜಾಗ ಇಲ್ಲ ಅಂತ ಬಂದು ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ ಹತ್ತಿರದಲ್ಲಿ ಇದ್ದೀರಿ ಅಂತ. ಮಂಜಣ್ಣವರು ಬರ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಈ ಆಟ ಮುಂದುವರಲಿ. ಈ ಕಲೆ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಚುರುಕುತನಕ್ಕೆ ಮತ್ತು ಪ್ರದರ್ಶನಕ್ಕೆ ಇದು ಹೆಮ್ಮೆಯ ಆಟವಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಕೊನೆಯದಾಗಿ ವಂದಿಸಿ ಈ ಸಭೆಯಲ್ಲಿರೋರಿಗೂ, ಈ ಕಾರ್ಯಕ್ರಮ ಆಯೋಜಿಸಿದಂಥ ಎಲ್ಲ ಜನಪ ನಮ್ಮ ಮುಖಂಡರುಗಳಿಗೂ, ಇಲ್ಲಿ ಬಂದು ಸಭೆ ಶೋಭಿತಂತ ಎಲ್ರಿಗೂ ಸಹ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಜೈ ಕರ್ನಾಟಕ, ಜೈ ಮಾಗಡಿ ಕೆಂಪೇಗೌಡ.
ಎರಡನೇ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್ಗೆ ಆಗಮಿಸಿದ ನಮ್ಮ ಮುಖ್ಯ ಅತಿಥಿಯಾಗಿ ಶ್ರೀಯುತ ಜೇಡ್ರಳ್ಳಿ ಕೃಷ್ಣಪ್ಪಣ್ಣವರು ಹಾಗೂ T S R groups Pradeep Raj ಅವರು, ನಮ್ಮ ಅಧ್ಯಕ್ಷರಾದ ಭಾಸ್ಕರ್ ರಾಜ್ ಅವರು ಹಾಗೂ ಉಮೇಶ್ ಅಣ್ಣವರು, ಇವರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ನಾನು ಹೇಳುತ್ತಾ, ಹಾಗೆ ನಮ್ಮ ಬೆಂಬಲವಾಗಿ ನಮ್ಮ ಹಿಂದೆ ಪ್ರೋತ್ಸಾಹವಾಗಿ ನೀಡಿದ ನಮ್ಮ ಬಂಧು ಮಿತ್ರರು ಹಾಗೂ ನಮ್ಮ ಪ್ರಾಣ ಸ್ನೇಹಿತರಾದ ಸಿದ್ದು ಸಿದ್ಧಾರ್ಥ್ ರಮೇಶ್ ಅವರು ಹಾಗೂ ವೇದಿಕೆ ಮೇಲಿರುವ ಮೋಹನ್ ಗೌಡರವರು, ರೋಷನ್, ಇವರೆಲ್ಲರಿಗೂ ನನ್ನ ಬೆನ್ನಿಂದೆ ನಿಂತು ತುಂಬ ಇದು ಮಾಡಿದ್ದಾರೆ. ಇವರೆಲ್ಲರಿಗೂ ನಾನು ಅಭಿನಯಿಸುತ್ತಾ ಈ ಆಟ ಈ ಈ ವೇದಿಕೆ ಮೇಲಿರೋ ಎಲ್ಲರಿಗೂ ನಾವು ಸನ್ಮಾನ, ಚಿಕ್ಕ ಒಂದು ಸನ್ಮಾನ ಮಾಡುತ್ತಾ ಹಾಗೆ ಫಸ್ಟ್ ಮ್ಯಾಚ್ ಅನ್ನು ಪ್ರಾರಂಭಿಸುತ್ತೆ.
ಆಟಗಾರ ಬಂಧುಗಳೇ, ಇವತ್ತು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸೈನ್ಯ ವತಿಯಿಂದ ಗೊಟ್ಟಿಗೆರೆಯ ಮಧ್ಯಭಾಗದಲ್ಲಿ ಕ್ರಿಕೆಟ್ ಟೂರ್ನಮೆಂಟನ್ನು ಬಹಳ ಅದ್ಧೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಅದು ಎರಡನೇ ವರ್ಷದ ಕಾರ್ಯಕ್ರಮವಾಗಿದೆ.
ಈ ಒಂದು ಕ್ರೀಡೆಗೆ ಪ್ರಜ್ವಲ್, ಸಿದ್ದು, ಗಣೇಶ್, ರೋಷನ್, ಮೋಹನ್, ಚೇತನ್, ಸಾಗರನ್ನವರು, ಮಾರೇಗೌಡರು ಎಲ್ಲರೂ ಸೇರಿ ಇದಕ್ಕೆ ಒಂದು ಚೈತನ್ಯವನ್ನು ತುಂಬಿ ಪ್ರಪಂಚದ ಅತಿ ಪ್ರಿಯವಾದಂಥ, ಎಲ್ಲರ ಮೆಚ್ಚುಗೆಯನ್ನು ಪಡೆದಂಥ, ಎಲ್ಲರನ್ನ ಮನಸ್ಸೂರೆಗೊಳ್ಳುವಂಥ ಆಟ ಅಂದರೆ ಇವತ್ತು ಕ್ರಿಕೆಟ್ ಆಗಿ ಹೊರಹೊಮ್ಮಿದೆ.
ಮಾರೇಗೌಡ.
ಇವತ್ತು ಹಳ್ಳಿ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ, ಇವತ್ತು ಮಹಾನಗರಗಳಲ್ಲಿ ಹೆಚ್ಚಿನ ಆಟವನ್ನು ಆಡುವುದು ನಮ್ಮ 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 ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ಆಟದ ಒಂದು ಕಲೆ. ಹಾಗಾಗಿ ಇದನ್ನು ಭಾಳ ಅಚ್ಚುಕಟ್ಟಾಗಿ ಆಯೋಜಿಸಿದ್ದಾರೆ. ಈ ಆಯೋಜನೆಗೆ ಈ ಭಾಗದ ಮುಖಂಡರು ನಮ್ಮ ಸೋದರರಂತ ಮಂಜಣ್ಣವ್ರು ಬಂದಿದ್ದಾರೆ, ಪ್ರದೀಪ್ ಅವ್ರು ಬಂದಿದ್ದಾರೆ, ಭಾಸ್ಕರ್ ಅವರಿದ್ದಾರೆ, ಉಮೇಶ್ ಅವರಿದ್ದಾರೆ, ಇನ್ನು ಅನೇಕ ಮಿತ್ರರೆಲ್ಲರೂ ಜೊತೆಗೂಡಿ ಈ ಆಟಕ್ಕೆ ಒಂದು ಪ್ರೋತ್ಸಾಹ, ಒಂದು ಮೆಚ್ಚುಗೆ, ಒಂದು ಶುಭ ಆರೈಕೆಯನ್ನು ಮಾಡ್ತಾ ಇದ್ದಾರೆ.
ಉಮೇಶ್ ಅವರು ಉಮೇಶ್ ಅವರು
ಅದರ ಮುಖೇನ ಈ ಆಟಗಾರರು ಚೆನ್ನಾಗಿ ಆಡಿ ಗೆದ್ದವರು ಹರ್ಷದಿಂದ ಹೋಗ್ತಾರೆ. ಸೋತವರಿಗೆ ಮನಸ್ಸಿಗೆ ನೋವಾದರೂ ಅದನ್ನು ಸಹ ಹರ್ಷದಿಂದನೇ ಅದನ್ನು ಸ್ವೀಕಾರವನ್ನು ಮಾಡಬೇಕು. ಇಂದು ಸೋತವರು ನಾಳೆ ಗೆಲ್ತಾರೆ, ಗೆದ್ದವರು ಶತಾಸಿದ್ಧವಾಗಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸೋಲು ಗೆಲುವನ್ನು ಸಮನಾಗಿ ಹಂಚಿಕೊಂಡು ಆಟವನ್ನು ಆಡಿ ಆಟಗಾರರ ಜೊತೆಯಲ್ಲಿ ಅಣ್ಣ ತಮ್ಮಂದಿರ ಬಾಂಧವ್ಯನ ಹೊಂದಿ ಸ್ನೇಹಕೂಟರಾಗಿ ಮುಂದಿನ ವರ್ಷಕ್ಕೆ ಇದೇ ಕ್ರೀಡಾಂಗಣದಲ್ಲಿ ಆಡುವಂಥ ಒಂದು ಪ್ರವೃತ್ತಿಯನ್ನು ಎಲ್ಲರೂ ಮೈಗೂಡಿಸ್ಕೊಂಡು ಆಟವನ್ನು ಆಡಲಿ. ಮತ್ತು ಈ ಒಂದು ಸಂಘವನ್ನು ಕಟ್ಟಿ ಇವತ್ತು ತಾಯಿ ಭುವನೇಶ್ವರಿ ಮತ್ತು ಕನ್ನಡಾಂಬೆಗೆ ಪೂಜೆಯನ್ನು ಸಲ್ಲಿಸಿ, ಅದರ ಜೊತೆಯಲ್ಲಿ ನಮ್ಮ ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ನಮ್ಮ ಜೊತೆಯಲ್ಲಿ ಉಸಿರನ್ನ ಚೆಲ್ಲಿರ್ಬೋದು, ಆದರೆ ಉಸಿರಲ್ಲಿ ಉಸಿರಾಗಿ ಅವರಿದ್ದು ಈ ಒಂದು ದೇಶ, ಈ ನಾಡು, ಈ ಮಣ್ಣು ಯಾರು ಸಾಧಕರಿದ್ದಾರೆ, ಯಾರು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅವರ ಆದರ್ಶಗಳು ಏನಾದರೂ ಉಳಿದಿದ್ದರೆ ಅವರೆಲ್ಲರನ್ನೂ ದೇವರ ಸಮನವಾಗಿ ದೇವರ ಸಮನಾಗಿ ಅದನ್ನು ಪೂಜೆ ಪುನಸ್ಕಾರ ಮಾಡಿ ಅವರನ್ನು ಸ್ಮರಣೆ ಮಾಡುವಂಥ ಪ್ರವೃತ್ತಿ ಈ ಮಣ್ಣಿನ ಗುಣ, ಅಂದು ಕನ್ನಡಾಂಬೆಯ ಮಣ್ಣಿನ ಗುಣ ಆಗಿದೆ. ಅದಕ್ಕೋಸ್ಕರ ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರೆಲ್ರಿಗೂ ನಾವು ಶುಭವನ್ನು ಹಾರೈಸೋಣ. ಯಾಕೆಂದರೆ ಇವರಿಂದ ಸಂಸ್ಕಾರ, ಸಂಸ್ಕೃತಿ, ಆಟ, ಕ್ರೀಡೆ ಎಲ್ಲವೂ ಉಳಿಯುವಂಥ ಸಂದರ್ಭದಲ್ಲಿ ಹಿರಿಯರನ್ನು, ಭೂತಾಯಿಯನ್ನು ಸ್ಮರಣೆ ಮಾಡುವಂಥ ಇಂಥ ಒಂದು ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸೈನ್ಯದ ಸಮಿತಿ ನಿರಂತರವಾಗಿ ಮಾಡಲಿ ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಪ್ ಟ್ವೆಂಟಿ ಫೋರ್ ಎರಡನೇ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್ಗೆ ಸಪೋರ್ಟ್ ಮಾಡಿ ಬಂದಿರುವ ನಮ್ಮ ಜೇಡಹಳ್ಳಿ ಕೃಷ್ಣಪ್ಪಣ್ಣವರು ಹಾಗೂ Dhaba Manjanna, T S R Pradeep groups ಹಾಗೂ ನಮ್ಮ ಅಧ್ಯಕ್ಷರಾದ ಭಾಸ್ಕರ್ ಅವರು, ಇವರೆಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡಿಬರಲು ಎಲ್ಲ ಸ್ನೇಹಿತರು ಹಾಗೂ ನಮ್ಮ ಆತ್ಮೀಯರು ತುಂಬ ಸಪೋರ್ಟಾಗಿ ನಿಂತಿದ್ದಾರೆ. ಇದೇ ಥರ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲು ಎಲ್ಲರೂ ಸಪೋರ್ಟ್ ನಮಗೆ ಬೇಕು ಅಂತ ನಾನು ಆಶಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಪವರ್ ಕಪ್ ಈ ಟೂರ್ನಮೆಂಟ್ ಬಂದ್ಬಿಟ್ಟು ಪುನೀತ್ ರಾಜ್ಕುಮಾರ್ ಅವರ ಸ್ಮರಣೆಗೋಸ್ಕರ ಮಾಡ್ತಾ ಇರೋದು. ಸೊ ಇದು ಯಾವುದೇ ಥರ ನಾರ್ಮಲ್ ಟೂರ್ನಮೆಂಟ್ ಥರ ಇರಲ್ಲ, ಇದೊಂದು ಫ್ರೀ ಎಂಟ್ರಿ ಟೂರ್ನಮೆಂಟ್ ಇರುತ್ತೆ. ಹಾಗೂ ಇದರಲ್ಲಿ ಓನ್ಲಿ ಸ್ಪೋರ್ಟ್ಸ್ಮ್ಯಾನ್ಶಿಪ್ಪು ಹಾಗೂ ಸ್ಪೋರ್ಟ್ಸ್ ಸ್ಪಿರಿಟ್ನ ಅಪ್ಹೋಲ್ಡ್ ಮಾಡೋಕ್ಕೋಸ್ಕರ ಈ ಟೂರ್ನಮೆಂಟ್ ನಾವು ಮಾಡ್ತಾ ಇರೋದು. ಇದು ಓನ್ಲಿ ಒನ್ ಆ್ಯಂಡ್ ಓನ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರಿಗೋಸ್ಕರ ಮಾತ್ರ ನಾವು ಮಾಡ್ತಾ ಇರೋದು, ಬೇರೆ ಯಾವುದು ದುರುದ್ದೇಶ ಇಲ್ಲ, ಏನಿಲ್ಲ. ಹಾಗೂ ನೀವು ನೋಡ್ಬೋದು, ಮೊನ್ನೆ ಅವ್ರಿಗೋಸ್ಕರ ಅವ್ರ ಹೆಸರಲ್ಲಿ ಹೇಳಿ ನಾವು ರೋಡ್ ಇಲ್ಲಿ ರೋಡು ತುಂಬ ಹಾಳಾಗಿತ್ತು, ಅದನ್ನು ನಾವು ಕಂಪ್ಲೀಟ್ ಮಾಡಿ ರೋಡ್ ಟಾರ್ ಹಾಕ್ಸಿದ್ದೀರಿ ಅವರ ಹೆಸರಲ್ಲಿ. ಇದೊಂದು ಒಳ್ಳೆ ಈ ಥರ ಒಳ್ಳೆ ನೂರಾರು ಕೆಲಸ ನಾವು ಈ ಥರ ಇನ್ನೂ ಮುಂದೆ ಮಾಡಲು ಎಲ್ಲರೂ ಪ್ರೋತ್ಸಾಹ ನಮಗೆ ಬೇಕು.
ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸೈನ್ಯ ಸಮಿತಿಯ ವತಿಯಿಂದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಯನ್ನು ನಮ್ಮ ಗೊಟ್ಟಿಗೆರೆ ಭಾಗದಲ್ಲಿ ಪ್ರಜ್ವಲ್ ಮತ್ತು ಗಣೇಶ್ ಸ್ನೇಹಿತರೆಲ್ಲರೂ ಸೇರಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಶುಭವಾಗಲಿ ಅಂತ ಆಶಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ನೆಚ್ಚಿನ ಜನಪ್ರಿಯ ಜನನಾಯಕರಾದಂತಹ ಜೇಡರಹಳ್ಳಿ ಕೃಷ್ಣಪ್ಪಣ್ಣವರು, ಹಾಗೆ ನಮ್ಮ ಮಂಜಣ್ಣನವರು, ಡಾಬಾ ಮಂಜಣ್ಣನವರು ಸಹ ಬಂದಿದ್ದಾರೆ. ಹಾಗೆ ಹಲವರು ಸ್ನೇಹಿತರು ಸಹ ಬಂದಿದ್ದಾರೆ. ಸೊ ಈ ಕಾರ್ಯಕ್ರಮ ಪ್ರತಿ ವರ್ಷ ಈ ತಂಡ ಹೀಗೆ ಆಚರಣೆ ಮಾಡ್ಕೊಂಡು ಹೋಗಲಿ, ಅವ್ರಿಗೆ ಒಳ್ಳೆಯದಾಗಲಿ. ಯಾರೇ ಈ ಕ್ರಿಕೆಟ್ ಪಂದ್ಯಾವಳಿ ಆಡೋ ಸಮಯದಲ್ಲಿ ಸೋತಂಥವರು ಅಥವಾ ಗೆದ್ದಂಥವ್ರು ಯಾರೂ ಸಹ ಆಚರಣೆ ಗೆದ್ದಂಥವ್ರು ಆಚರಣೆ ಮಾಡಲಿ, ಸೋತವ್ರಿಗೆ ನೋವಾಗೋ ರೀತಿ ನಡ್ಕೊಬಾರ್ದು. ಹಾಗೆ ಸೋತವರು ಎದೆಗುಗ್ಗದೆ ಅವರು ಮುಂದಿನ ದಿನಗಳಲ್ಲಿ ಗೆಲುವು ಸಿಕ್ಕೇ ಸಿಗುತ್ತೆ. ಒಂದು ಒಳ್ಳೆಯ ರೀತಿಯಲ್ಲಿ ಈ ಪಂದ್ಯಾವಳಿನ ತೊಗೊಂಡೋಗಲಿ, ಈ ದಿನ ಶುಭವಾಗಲಿ ಅಂತ ಆಶಿಸ್ತೇನೆ.